ಬಾಲಿವುಡ್ನಲ್ಲಿ ದೊಡ್ಡ ಹೆಸರು ಮಾಡಬೇಕು ಅನ್ನೋದು ಹಲವು ನಟಿಯರ ಆಸೆ. ಆದ್ರೆ ಈ ಆಸೆ ಈಡೇರುವುದು ಕೆಲವರಿಗೆ ಮಾತ್ರ. ಬಾಲಿವುಡ್ಗೆ ಹಾಗೆ ಬಂದು ಹೀಗೆ ಹೋದವರು ಇದ್ದಾರೆ. ಆದ್ರೆ Deepikapadukone, Anushkasharma, Katrinakaif ಬಾಲಿವುಡ್ನಲ್ಲಿ ಗಟ್ಟಿಯಾಗಿ ನೆಲೆಯೂರಿದವರು. ಸದ್ಯಕ್ಕೆ ಬಾಲಿವುಡ್ನಲ್ಲಿ ಚಾಲ್ತಿಯಲ್ಲಿರುವ ಲೀಡಿಂಗ್ ನಟಿಯರು ಕೂಡ ಇವರೇ. ಹಾಗಾದ್ರೆ ಈ ಮೂವರಲ್ಲಿ ಯಾರು ಅತಿ ದೊಡ್ಡ ಶ್ರೀಮಂತೆ, ಯಾರ ಬಳಿ ಅತಿ ಹೆಚ್ಚು ಆಸ್ತಿ ಇದೆ? ಇಲ್ಲಿದೆ ಕಂಪ್ಲೀಟ್ ಮಾಹಿತಿ. ಎರಡ್ ಸಾವಿರದ ಮೂರರಲ್ಲಿ Katrinakaif ಬಾಲಿವುಡ್ಗೆ ಎಂಟ್ರಿ ಕೊಟ್ಟಿದ್ರು. ಭೂಮ್ ಸಿನಿಮಾದಲ್ಲಿ ನಟಿಸಿದ್ರು. ಆದ್ರೆ ಈ ಸಿನಿಮಾ ಹೀನಾಯವಾಗಿ ಸೋತಿತ್ತು. ಎರಡ್ ಸಾವಿರದ ಐದರಲ್ಲಿ ಸಲ್ಮಾನ್ ಖಾನ್ ಜೊತೆ ನಟಿಸಿದ ಮೈನೆ ಪ್ಯಾರಾ ಕ್ಯೂ ಕಿಯಾ ಸಿನಿಮಾ ಕತ್ರಿನಾಗೆ ದೊಡ್ಡ ಹಿಟ್ ಕೊಡ್ತು. ಇಲ್ಲಿಂದ Katrinakaif ಲೈಫ್ ಸ್ಟೈಲ್ ಬದಲಾಗಿ ಬಿಡ್ತು. ಸುಮಾರು ಎರಡು ದಶಕಗಳ ಸಿನಿ ಜರ್ನಿಯಲ್ಲಿ Katrinakaif ಬರೋಬ್ಬರಿ ಇನ್ನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿಗೂ ಅಧಿಕ ಆಸ್ತಿ ಸಂಪಾದಿಸಿದ್ದಾರೆ. ನಟನೆ ಜೊತೆಗೆ ಕತ್ರಿನಾ ಉದ್ಯಮದಲ್ಲೂ ಬ್ಯುಸಿಯಾಗಿದ್ದಾರೆ. ಅವರದೇ ಕಾಸ್ಮೆಟಿಕ್ ಬ್ರ್ಯಾಂಡ್ ಕೂಡ ಇದೆ. ಸಿನಿಮಾ ಜಾಹೀರಾತು ಸೇರಿ ವರ್ಷಕ್ಕೆ ಕೋಟಿ ಕೋಟಿ ದುಡಿತಿದ್ದಾರೆ ನಟಿ ಕತ್ರಿನಾ. ಬಾಲಿವುಡ್ ಬ್ಯೂಟಿ Anushkasharma ಮದುವೆ ಬಳಿಕ ಸಿನಿಮಾಗಳಿಂದ ದೂರ ಉಳಿದಿದ್ದಾರೆ. ಈಗ ಎರಡು ಮಕ್ಕಳ ತಾಯಿಯಾಗಿದ್ದಾರೆ. ಹೀಗಿದ್ರೂ Anushkasharma ಹೆಸರು ಬಾಲಿವುಡ್ ಅಂಗಳದಲ್ಲಿ ಸದ್ದು ಮಾಡುತ್ತಲೇ ಇದೆ. ಒಂದು ಸಿನಿಮಾಗೆ ಹದಿಮೂರರಿಂದ ಹದಿನೈದು ಕೋಟಿ ರೂಪಾಯಿ ಸಂಭಾವನೆ ಪಡೆಯುವ ಅನುಷ್ಕಾ ಕ್ಲೀನ್ ಸ್ಲೇಟ್ ಫಿಲ್ಮ್ಸ್ ಅನ್ನುವ ಸಿನಿಮಾ ನಿರ್ಮಾಣ ಕಂಪನಿ ಹೊಂದಿದ್ದಾರೆ. ಅಷ್ಟೇ ಅಲ್ಲ, Anushkasharma ಹಲವು ಜನಪ್ರಿಯ ಬ್ರ್ಯಾಂಡ್ಗಳಿಗೆ ಅಂಬಾಸಿಡರ್ ಆಗಿದ್ದಾರೆ. ಪತಿ ವಿರಾಟ್ ಕೊಹ್ಲಿ ಬಳಿ ಸಾವಿರ ಕೋಟಿಗಿಂತ ಹೆಚ್ಚು ಆಸ್ತಿಗಿದೆ. ಹಾಗಂತ Anushkasharma ಏನೂ ಕಮ್ಮಿಗಿಲ್ಲ. ಈಕೆಯ ಬಳಿ ಒಟ್ಟು ಮುನ್ನೂರ ಆರು ಕೋಟಿ ರೂಪಾಯಿ ಆಸ್ತಿಗಿದೆ ಅಂತ ಹೇಳಲಾಗ್ತಿದೆ. ಇನ್ನು ಕರಾವಳಿ ಬೆಡಗಿ Deepikapadukone ಕನ್ನಡ ಸಿನಿಮಾ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟು ಈಗಲೂ ಬಾಲಿವುಡ್ನಲ್ಲಿ ನಂಬರ್ ಒನ್ ನಟಿಯಾಗಿದ್ದಾರೆ. ಕರ್ನಾಟಕದ ಬ್ಯೂಟಿ ದೀಪಿಕಾ ಸದ್ಯ ಬಾಲಿವುಡ್ನಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆಯುವ ನಟಿ. ನಟನೆ ಜೊತೆಗೆ Deepikapadukone ಉದ್ಯಮಿಯೂ ಆಗಿದ್ದಾರೆ. ತನ್ನದೇ ಕಾಸ್ಮೆಟಿಕ್ಸ್ ಪ್ರಾಡಕ್ಟ್ನ ಲಾಂಚ್ ಮಾಡಿರುವ ದೀಪಿಕಾ ಹಲವು ಬ್ರ್ಯಾಂಡ್ಗಳಿಗೆ ಹೂಡಿಕೆ ಮಾಡಿದ್ದಾರೆ. ಸಿನಿಮಾ, ಉದ್ಯಮ, ಜಾಹೀರಾತು ಸೇರಿ Deepikapadukone ಸುಮಾರು ಐನೂರು ಕೋಟಿ ರೂಪಾಯಿ ಸಂಪಾದನೆ ಮಾಡಿದ್ದಾರೆ.
Katrinakaif, Anushkasharma ಗಿಂತ Deepikapadukone ಅತಿ ಹೆಚ್ಚು ಆಸ್ತಿ ಹೊಂದಿದ್ದಾರೆ ಅಂತ ಹೇಳಲಾಗ್ತಿದೆ. ಹೀಗೆ ಕೋಟಿ ಕೋಟಿ ಆಸ್ತಿ ಹೊಂದಿರುವ ದೀಪಿಕಾ ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ ಅಂತನೂ ಹೇಳಲಾಗ್ತಿದೆ. ದೀಪಿಕಾ ಗರ್ಭಿಣಿ ಅನ್ನುವ ಸುದ್ದಿ ಎಲ್ಲೆಡೆ ಹರಿದಾಡ್ತಿದೆ. ಆದ್ರೆ ತಾನು ತಾಯಿ ಆಗ್ತಿರುವ ವಿಚಾರವನ್ನ ದೀಪಿಕಾ ಇನ್ನೂ ಹೇಳ್ಕೊಂಡಿಲ್ಲ.